ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾಜಿ ಶಾಸಕ jk krishnareddy ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿ ಮಾತನಾಡಿದ ಅವರು, ಬ್ಲ್ಯಾಕ್ ಮೇಲ್ ತಂತ್ರಗಾರಿಕೆ ಬಿಟ್ಟು ಬಿಡಿ ಎಂದು ಹೇಳಿದರು. ಇಂದು ತಮ್ಮ ನಿವಾಸದಲ್ಲಿ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಅಂದ್ರೆ ರೈತರದ್ದು ಭೂಮಿ ಒಂದ್ ಎಕರೆ ಮಂಜೂರಾಗಿದ್ರೆ ಪೊಸಿಷನ್ ಅಲ್ಲಿ ಅರ್ಧ ಎಕರೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಧ ಎಕರೆನೆ ಕೊಡೋದು ಅಂತ ಆರ್ಡರ್ ಮಾಡಿದ್ರು. ಅವತ್ತು ಎಲ್ಲೋಯ್ತು ನಿಮ್ ಬುದ್ಧಿ? ರೈತರ ಪರವಾಗಿದ್ದಂತ ಬುದ್ಧಿ ಎಲ್ಲೋಯ್ತು? ಮಾರನಹಳ್ಳಿ ಸರ್ವೆ ನಂಬರು ಎಪ್ಪತ್ತೈದ ಎಪ್ಪತ್ತಾರಲ್ಲಿ ಮತ್ತು ಮಲ್ಕಾಪುರ ಸರ್ವೆ ನಂಬರು ನಲವತ್ತು ಮಂಜೂರಾಗಿರೋದು ಎಪ್ಪತ್ತಾರರಲ್ಲಿ, ರೈತರು ಉಳುಮೆ ಮಾಡ್ತಾ ಇರೋದು ನಲವತ್ತರಲ್ಲಿ. ಅವ್ರಿಗೆ ಗೊತ್ತಿಲ್ದಿರ ಪಕ್ಕದ ಪಕ್ಕದ ನಂಬರು ಅಲ್ಲಿದ್ದಾರೆ. ಇದಕ್ಕೇನಾದ್ರೂ ಪರಿಹಾರ ಹುಡುಕ್ಬೇಕಲ್ವಾ? ಎರಡು ವರ್ಷ ಹಿಡಿತು ನಮ್ಗೆ ಈ ಸಮಸ್ಯೆಗೆ ಪರಿಹಾರ ಹುಡುಕುವಂಥದ್ದಕ್ಕೆ. ಸತತವಾಗಿ ಅಧಿಕಾರಿಗಳು ಸರ್ವೆ ಮಾಡಿ ಮತ್ತೊಂದು ಮಾಡಿ, ಒಂದ್ ಕಡೆ ಡೀಮ್ಡ್ ಫಾರೆಸ್ಟ್ ಸಮಸ್ಯೆ, ಈಗ ಅದನ್ನು ಕೂಡ ಈಗ ರೈತರೆಲ್ಲರಿಗೂ ಸುಮಾರು ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ಗಿಡಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡಿಸುವಂತದಕ್ಕೆ ಆದೇಶ ಮಾಡಿದೆ. ಸದ್ಯದಲ್ಲೇ ಹಣನ ಬಿಡುಗಡೆ ಮಾಡಿಸೋದಕ್ಕೆ ನಾನು ಮುಖ್ಯಮಂತ್ರಿಗಳ ಕೈಲಿ ಮೊನ್ನೆ ಹೇಳಿ ಫೋನ್ ಮಾಡಿಸಿದೆ. ರೈತರದು ರೀನೋಟಿಫಿಕೇಶನ್ ಏನು ಎಕ್ಸ್ಟೆಂಟ್ ಮಿಸ್ಮ್ಯಾಚ್ ಆಗಿತ್ತು ಅದನ್ನ ಸರಿಪಡಿಸಿ ರೈತರಿಗೆ ಅವರಿಗೆ ಕೊಡುವಂತದಕ್ಕೆ ಮಾಡ್ತಾ ಇದ್ವಿ. ಕೆಲವು ರೈತರು ಅಲ್ಲಿ ಭೂಮಿ ಉಳುಮೆ ಮಾಡ್ಕೊಂಡಿದ್ರು, ಮಂಜೂರಾಗಿರ್ಲಿಲ್ಲ ರೈತರಿಗೆ. ಅವರಿಗೆ ಬರೀ ಕೈಗಾರಿಕಾ ಪ್ರದೇಶದ ಭೂ ಸ್ವಾಧೀನಕ್ಕೆ ಮಾತ್ರ ಅಂತೇಳಿ ಅವರಿಗೆ ಮಂಜೂರಾತಿ ಕೊಡುವಂಥದ್ದು. ಮೊನ್ನೆ ಕಮಿಟಿಯಲ್ಲಿ ಎರಡು ಫೈಲ್ ಕ್ಲಿಯರ್ ಮಾಡಿದ್ವಿ. ಇನ್ನ ನಾಲ್ಕೈದು ಫೈಲ್ ಇದೆ, ಅದು ಸ್ವಲ್ಪ ಮಾಹಿತಿ ತಗೊಳ್ತಾ ಇದೆ, ಒಂದೆರಡು ಕೋರ್ಟ್ ಕೇಸ್ ಇದೆ. ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದೀವಿ? ಇಷ್ಟೆಲ್ಲ ಯೋಚನೆ ಮಾಡಿ ಯಾರಿಗೋಸ್ಕರ ಮಾಡ್ತಾ ಇದೀವಿ ನಾವು? ರೈತರಿಗೆ ತಾನೇ ನಾವು ಮಾಡ್ತಾ ಇರೋದು. ನಿಮಗೇನಾದ್ರೂ ಕಿಂಚಿತ್ತು ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಈ ಸಮಸ್ಯೆಗಳನ್ನ ನೀವ್ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ನೀವ್ಯಾಕೆ ಇದಕ್ಕೆ ಪರಿಹಾರ ಕೊಡ್ಲಿಲ್ಲ? ನೀವು ರೈತರನ್ನ ತಪ್ಪು ದಾರಿಗೆ ತಪ್ಪು ದಾರಿಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಬುದ್ಧಿ ಹೇಳಿ ಸರಿ ದಾರಿಗೆ ತಂದು ಅವರಿಗೆ ಪರಿಹಾರ ಬೇಗ ಕೊಡಿಸುವಂತ ಪ್ರಯತ್ನ ನೀವೆಲ್ಲಿ ಮಾಡಿದ್ರಿ? ಇವತ್ತು ಹೆಚ್ಚುವರಿಯಾಗಿ ಸುಮಾರು ಆರ್ನೂರ ಮೂವತ್ನಾಲ್ಕು ಎಕರೆ ನಾವು ಗುರುತಿಸಿದ್ವಿ. ಅದರಲ್ಲೂ ರೈತರು ಫೈವ್ ಫಿಫ್ಟಿ ಫಿಫ್ಟಿ ತ್ರೀ ಹಾಕಿರುವಂತವ್ರು ಇದ್ದಾರೆ. ಅವ್ರಿಗೂ ನಾವು ನ್ಯಾಯ ಮಾಡ್ತೀವಿ ಅಂತ ಹೇಳಿದ್ವಿ. ಯಾರು ನೈಜವಾಗಿ ಮಂಜೂರಾತಿಗೆ ಅರ್ಹರಿರ್ತಾರೆ ಅವ್ರಿಗೆ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಆ ರೈತರ ಶಾಪ ನನಗೆ ಬೇಕಾಗಿಲ್ಲ.
ಅವರು ಭೂಮಿ ಕಳ್ಕೊಳ್ತಾರೆ. ಇವತ್ತು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಆ ರೈತರಿಗೆ ಅನ್ಯಾಯ ಮಾಡಿದ್ರೆ ನಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾರೆ ಯೋಚನೆ ಮಾಡಿ. ನಿಮ್ಮ ಜವಾಬ್ದಾರಿಗಳಿಂದ ನೀವು ನುಣಿಸ್ಕೊಂಡು ಕಿಂಚಿತ್ತು ಕೈಗಾರಿಕೆ ಬೇಗ ಸ್ಥಾಪನೆ ಆಗ್ಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ದಿರ ನಿಮ್ಗೆ ಈ ರೀತಿಯಾಗಿ ನೀವು ರೈತರನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸ, ಯಾರ ಅಧಿಕಾರಿಗಳು ಇವತ್ತು ಈ ಸಮಸ್ಯೆಯನ್ನ ಪರಿಹಾರ ಮಾಡ್ತಾ ಇದ್ದಾರೆ ಆ ಅಧಿಕಾರಿಗಳ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡುವಂಥದ್ದು, ಈ ಹಿಟ್ಟನ್ನು ಬರೀ ಬ್ಲಾಕ್ ಮೇಲ್ ಮಾಡುವಂತ ತಂತ್ರಗಾರಿಕೆ ಬಿಟ್ಬಿಡಿ. ಬ್ಲಾಕ್ ಮೇಲ್ ಮಾಡಿದ್ರೆ ಎದುರುವಂತವ್ರು ಯಾರು ಇಲ್ಲ. ಇಲ್ಲಿ ಚಿಂತಾಮಣಿಯಲ್ಲಿ ಗಲಾಟೆ ಆಯ್ತು ಅವತ್ತೊಂದಿನ, ಪೊಲೀಸು ಗಣೇಶ ವಿಸರ್ಜನೆ ಟೈಮಲ್ಲಿ ಏನ್ ನಮ್ಗೆ ತೊಂದರೆ ಆಯ್ತು. ಆ ಒಂದು ಘಟನೆ, ಆ ಘಟನೆ ಆಡೋದಕ್ಕೆ ಬೆಂಗಳೂರು ಓಡೋಗಿದ್ ನೀವು, ಎದ್ದು ಬಿದ್ದು ಓಡೋಗಿದ್ ನೀವು, ನಾವಲ್ಲ. ಏನೋ ಜನ ಆಶೀರ್ವಾದ ಮಾಡಿದ್ರು, ಏನೋ ಬಹಳ ಲೆವೆಲ್ ಆಗಿ ಓಡಾಡ್ಬಿಟ್ರಿ, ಆಯ್ತು ಸಂತೋಷ. ಜನರು ಆಶೀರ್ವಾದ ಮಾಡಿದಾರೆ, ಅದನ್ನ ನಾವು ತಪ್ಪು ಅಂತ ಹೇಳಲ್ಲ, ಇನ್ನೊಂದು ಹೇಳೋದಿಲ್ಲ. ಆದ್ರೆ ಇವತ್ತು ನಿಮ್ಮ ವೈಫಲ್ಯಗಳನ್ನ ಮುಚ್ಚುವಂತದ್ದಕ್ಕೆ ಬೇರೆ ರೀತಿ ಅಧಿಕಾರಿಗಳ ಮೇಲೆ ಬ್ಲಾಕ್ ಮೇಲ್ ಮಾಡುವಂತ ತಂತ್ರಗಾರಿಕೆ ಮಾಡಬೇಡಿ. ಇವತ್ತು ನಾವು ಕೈಗಾರಿಕೆ ಪ್ರದೇಶ ಮಸ್ತೇನಹಳ್ಳಿ ರೈತರಿಗೆ ನ್ಯಾಯ ಒದಗಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬಹಳಷ್ಟು ಕೈಗಾರಿಕೆಗಳಿಗೆ ಭೂಮಿ ಮಂಜೂರಾಗಿ ಅವರು ಕೆಲಸ ಶುರು ಮಾಡಕ್ಕಾಗದಿರೋ ಪರಿಸ್ಥಿತಿ ಇದೆ. ಸುಳ್ಳು ಸುಳ್ಳು ಭರವಸೆಗಳನ್ನ ಕೊಟ್ಟು ಕೆಲವು ರೈತರಿಂದ ಜಮೀನು ಬಿಡಿಸ್ಕೊಂಡು ರೋಡ್ ಮಾಡಿಸ್ಬಿಟ್ರಿ.